ಈ ತಾಯಿ ಬಗ್ಗೆ ಹೇಳೋಕ್ಕೆ ಸರ್ ಹೇಳ ಹೇಳ ಎಷ್ಟು ಹೇಳೋದು ತೀರದು ಸರ್ ಹೇಳೋದು ತಾಯಿ ಬಗ್ಗೆ. ಪವಿತ್ರವಾದ ಕ್ಷೇತ್ರ. ಇಲ್ಲಿ ಯಾರೇ ಬಂದು ಏನೇ ಪ್ರಾರ್ಥನೆ ಮಾಡೋದು ತಾಯಿ ಮುಂದ್ಗಡೆ ಅದು ಅವ್ರ ಕೆಲಸ ಅನ್ಕೊಂಡಿದ್ದೆಲ್ಲ ಕಾರ್ಯಗಳಾಗುತ್ತೆ, ಯಶಸ್ಸು ಸಿಗುತ್ತೆ. ತೀರ್ಥಸ್ಥಾನ ಹೆಂಗೆ ಅಂತಂದರೆ ತಾಯಿಗೆ ಅಭಿಷೇಕ ಮಾಡಿದಂಥ ಹಾಲಿನ ಅಭಿಷೇಕ ನಮ್ಗೆ ಪ್ರೋಕ್ಷಣೆ ಮಾಡ್ತಾರೆ. ಆಮೇಲೆ ತಾಯಿಗೆ ಹಾಕಿದಂಥ ಗಂಧ ಲೇಪನ ನಮಗೆ ಪ್ರೋಕ್ಷಣೆ ಮಾಡ್ತಾರೆ. ಈ ಯಾಗ ಬಂದು ಇಡೀ ದೇಶ ಇಡೀ ಕ್ಷೇತ್ರ ಸುಭಿಕ್ಷವಾಗಿರಲಿ ಅಂತ ಸರ್, ಎಲ್ಲರಿಗೂ ಅನುಕೂಲವಾಗಲಿ ಅಂತ ಯಾಗ ಮಾಡ್ತಾರೆ ಸರ್ ಗುರುಗಳು.
ಇವತ್ತು ಮೌಢ್ಯತೆ ಅನ್ನೋದು ಸತ್ಯ, ಅದೆಲ್ಲ ಇದೆ. ಒಳ್ಳೇದು ಎಷ್ಟಿದೆ ಅಷ್ಟು ಕೆಟ್ಟದಿರುತ್ತೆ, ಕೆಟ್ಟದ್ದು ಎಷ್ಟಿದೆ ಅಷ್ಟು ಒಳ್ಳೇದು ಇರುತ್ತೆ. ಆದರೆ ಇವತ್ತಿನ ಜನ ಭಕ್ತರು ಯಾರು ದಡ್ರಲ್ಲ, ಎಲ್ಲರೂ ಬುದ್ಧಿವಂತರೇ. ಶಾಸ್ತ್ರ ಹೇಳುತ್ತೆ, ಪ್ರತಿಯೊಬ್ಬ ಜೀವರಾಶಿಯಲ್ಲೂ ಭಗವಂತ ಇದ್ದಾನೆ ಅಂದಮೇಲೆ ಅದು ನಮ್ಮಲ್ಲೂ ಭಗವಂತ ಇದ್ದಾನೆ, ನಿಮ್ಮಲ್ಲೂ ಇದ್ದಾನೆ.
ನಾವು ಅಂಗಡಿ ಇಟ್ಟಿದ್ದೀವಿ, ಸ್ವಲ್ಪ ವ್ಯಾಪಾರ ಕಮ್ಮಿ ಆಯ್ತಿತ್ತು. ಈ ದೇವಸ್ಥಾನಕ್ಕೆ ಬಂದು ಈಗ ಮೂರನೇ ಸತಿ ಬರ್ತಾ ಇದ್ದೀವಿ. ಇಲ್ಲಿಗೆ ಬಂದಮೇಲೆ ವ್ಯಾಪಾರದಲ್ಲಿ ಅಭಿವೃದ್ಧಿ ನೋಡಿದ್ದೀವಿ, ಒಳ್ಳೇದಾಗೈತೆ. ಏನೇ ಕಷ್ಟ ಇರೋರು ಇಲ್ಲಿ ಬನ್ನಿ, ಒಳ್ಳೇದಾಗುತ್ತೆ ನಿಮಗೂ.
ಇನ್ನೇನು ಕೇಳ್ಕೊಳ್ಳಲ್ಲ, ದೇವ್ರು ಒಳ್ಳೇದು ಮಾಡಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು, ಪ್ರಜೆಗಳೆಲ್ಲ ಚೆನ್ನಾಗಿರ್ಬೇಕು ಅನ್ನೋದು ನಮ್ಗೆ ಆಸೆ ಅಷ್ಟೆ.
ನೋಡಿ, ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠದ ಎಲ್ಲ ಸಂಕಲ್ಪಗಳು ನಮ್ಮ ಭಾರತ ರಾಷ್ಟ್ರ ಹಿತಚಿಂತನೆ ಬಗ್ಗೆ ನಾವು ಮಾಡ್ತೀವಿ. ಕ್ಷೇತ್ರದ ಬಗ್ಗೆ ನಾನೇನು ಹೊಸದಾಗಿ ದೇವಸ್ಥಾನ ಆಗಿದೆ ಇರಪ್ಪ ಹೇಳ್ಬೇಕನ್ನೋದು ಅನ್ನೋ ವಿಶೇಷತೆ ಅಲ್ಲ. ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ ಅಂದರೆ ಇವತ್ತು ಮನೆ ಮನೆ ಮಾತಲ್ಲೂ ಸುಧಾ ಅಮ್ಮನವರನ್ನು ಅಂದರೆ ಯಾವಾಗಲೂ ಪ್ರಾರ್ಥನೆ ಮಾಡೋದು, ತಮ್ಮ ಸಂಕಷ್ಟಗಳು ಬಂದಾಗ ದೇವರಲ್ಲಿ ಒಂದು 5 ರೂಪಾಯಿ 9 ರೂಪಾಯಿ ಹಣ ಕಟ್ಟೋದು, ಅದನ್ನು ಕ್ಷೇತ್ರಕ್ಕೆ ತಂದುಬಿಟ್ಟು ದೇವರಿಗೆ ಸಮರ್ಪಣೆ ಮಾಡೋದು. ಶಾಸ್ತ್ರ ಹೇಳುತ್ತೆ, ಪ್ರತಿಯೊಬ್ಬ ಜೀವರಾಶಿಯಲ್ಲೂ ಭಗವಂತ ಇದ್ದಾನೆ ಅಂದಮೇಲೆ ಅದು ನಮ್ಮಲ್ಲೂ ಭಗವಂತ ಇದ್ದಾನೆ, ನಿಮ್ಮಲ್ಲೂ ಇದ್ದಾನೆ. ಈ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ ಅಂತ ಅಂದರೆ ರಾಜಗೋಪುರದಲ್ಲಿ ಒಂದು ಹೆಸರಿದೆ, ಏನಂತ? ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ ಅಂತ. ಅದು ಬಿಟ್ಟರೆ ನೀವೆಲ್ಲೂ ಒಂದು ಬೋರ್ಡ್ ಹಾಕಿರೋದನ್ನು ನೋಡಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮಲ್ಲೂ ಕೆಲವರು ಹೇಳ್ತಾರೆ ಮೌಢ್ಯತೆ, ಮೌಢ್ಯತೆಯೇ ಬೇರೆ, ಸನಾತನ ಧರ್ಮದ ಭಕ್ತರ ಉದ್ಧಾರ ಮಾಡುವಂಥ ಕ್ಷೇತ್ರಗಳೇ ಬೇರೆ. ಮೌಢ್ಯತೆ ಅಂದರೆ ಏನು ಗೊತ್ತಾ? ನಂಬಿ ಬಂದಂಥ ಭಕ್ತರಲ್ಲಿ ಸುಲಿಗೆ ಮಾಡೋದು, ನೀನು ಹಾಗೆ ಮಾಡು ಹೀಗೆ ಮಾಡು ಅಂತ ಹೇಳೋದು, ಇದು ಮೌಢ್ಯತೆ. ಭಕ್ತರು ಬರೋದು ದೇವರನ್ನ ನಂಬಿ, ಆದರೆ ದೇವರು ಯಾವಾಗಲೂ ಅವರನ್ನು ಅನುಗ್ರಹಿಸ್ತಾ ಇರಬೇಕು. ಅದನ್ನು ಬಿಟ್ಟು ಇವತ್ತು ಮೌಢ್ಯತೆ ಅನ್ನೋದು ಸತ್ಯ, ಅದೆಲ್ಲ ಇದೆ. ಒಳ್ಳೇದು ಎಷ್ಟಿದೆ ಅಷ್ಟು ಕೆಟ್ಟದಿರುತ್ತೆ, ಕೆಟ್ಟದ್ದು ಎಷ್ಟಿದೆ ಅಷ್ಟು ಒಳ್ಳೇದು ಇರುತ್ತೆ. ಆದರೆ ಇವತ್ತಿನ ಜನ ಭಕ್ತರು ಯಾರು ದಡ್ರಲ್ಲ, ಎಲ್ಲರೂ ಬುದ್ಧಿವಂತರೇ. ಯಾಕೆ ಅಂದರೆ ನಾವು ಹಿಂದೆ ಸತ್ಯಯುಗ, ದ್ವಾಪರ, ಕೃತಕ, ತ್ರೇತಾಯುಗದಲ್ಲೆಲ್ಲ ಭಗವಂತನ ಸ್ಮರಣೆ ಮಾಡೋದು ಬಿಟ್ಟರೆ ಇನ್ನೇನೂ ಇರಲಿಲ್ಲ. ಆದರೆ ಈಗ ಕೈಗೆ ಒಂದು ಏನೋ ಒಂದು ಫೋನ್ ಬಂದಿದೆ, ಅದರಲ್ಲಿ ಏನು ಬೇಕೋ ಎಲ್ಲ ಸಿಗುತ್ತೆ. ನಾವು ಅವಾಗ ಏನಾದರೂ ಒಂದು ರಾಮಾಯಣ ಬುಕ್ಸ್ ಬೇಕಂದ್ರೆ ಏನು ಮಾಡಬೇಕಾಗಿತ್ತು?
ಆ ಒಂದು ಬೇವಿನ ಬೀಜ ಹೊಂಗೆ ಏನೋ ಒಂದು ನಾವು ದುಡ್ಡು ಸಂಗ್ರಹ ಮಾಡ್ಕೋಬೇಕಾಗಿತ್ತು, ಅಪ್ಪ ಅಮ್ಮನ ಹತ್ರ ಕೇಳಬೇಕಾಗಿತ್ತು, ಮತ್ತು ಎಲ್ಲ ಒಂದು ಕಡೆ ಯಾರ ಹತ್ರ ನಾವು ಸ್ನೇಹಿತರ ಹತ್ರ ಈಸ್ಕೋಬೇಕಾಗಿತ್ತು, ಆ ಬುಕ್ ಸ್ಟೋರ್ಗೆ ಹೋಗಿ ನಾವು ಒಂದು ಬುಕ್ ತಗೋಬೇಕಾಗಿತ್ತು. ಆದರೆ ಈಗ ಒಂದು ಮೊಬೈಲ್ ತಗೊಂಡ್ರೆ ಅವ್ನ ಜೀವನದಲ್ಲಿ ಏನು ತಗೊಳ್ಳಿಲ್ಲ ಅಂದರೆ ಎಲ್ಲ ಅದರೊಳಗಡೆ ಅವನು ಓದಲಿಕ್ಕೆ ಎಲ್ಲ ಸಿಗುತ್ತೆ. ಈ ವಿದ್ಯಾ ಚೌಡೇಶ್ವರಿ ಮಠ ಇವತ್ತಿನ ಏಳಿಗೆ ಮೊದಲನೇ ಅನುಗ್ರಹ ಭಗವಂತನ ರೂಪವಾಗಿರುವಂಥ ನಮ್ಮ ಗುರುಗಳದು. ನಾವೆಲ್ಲರೂ ಈ ವಿದ್ಯಾ ಚೌಡೇಶ್ವರಿ ಮಠದಲ್ಲಿ ಇರ್ತೀವಿ ಅಂತ ಹೇಳುವಂಥ ನಮ್ಮ ಸನಾತನ ಧರ್ಮದ ಆಸ್ತಿಕರು ನಾಸ್ತಿಕರು ಎಲ್ಲರೂ ನಮ್ಮ ಈ ಒಂದು ಶ್ರೇಯಸ್ಸಿಗೆ ಕಾರಣಕರ್ತರಾಗಿದ್ದಾರೆ. ಆಸ್ತಿಕರು ನಮ್ಮ ಸ್ವಾಮಿಗಳಪ್ಪ ಅಂತಾರೆ, ನಾಸ್ತಿಕರು ಏ ನಮ್ಮ ಸ್ವಾಮಿಗಳಲ್ಲ ಅಂತಾರೆ. ಇಷ್ಟೇ ವ್ಯತ್ಯಾಸ. ಹೌದು ಅನ್ನೋದು ಅಲ್ಲ ಅನ್ನೋದು. ಹೌದು ಅನ್ನೋದಿದ್ದಾಗ ನಾವು ಒಪ್ಕೊಳ್ಳಿಕ್ಕೆ ತಯಾರಿರಬಾರ್ದು, ಏ ಅಲ್ಲ ಅನ್ನೋರಿದ್ದಾಗ ನಾವು ಒಪ್ಕೊಳ್ಳಿಕ್ಕೆ ಸರಿ ಇರಬೇಕು. ಓ ಏನೋ ಇರ್ಬೋದೇನೋ ಅದನ್ನು ಸರಿ ಮಾಡ್ಕೋಬೇಕು ಅನ್ನೋ ಭಾವನೆಗಳು ನಾವು ಇರಬೇಕು. ಅವ್ರು ಯಾರೋ ಹೇಳ್ತಾ ಇರಲಿಲ್ಲಪ್ಪ ಅಂತೇಳಿ ಅವ್ರ ಬಗ್ಗೆ ನಾವು ಅಸಹ್ಯವಾಗಿ ಅಸಭ್ಯವಾಗಿ ಏನೋ ಒಂದು ಅವ್ರ ವಿಚಾರದಲ್ಲಿ ಚರ್ಚೆ ಮಾಡಬಾರ್ದು. ಓ ಪರವಾಗಿಲ್ಲ ಏನೋ ಹೇಳಿದಾರಪ್ಪ, ನಮ್ಮಲ್ಲಿ ದೋಷ ಇದೆ ನೋಡೋಣ ಅಂತ ನಾವೇನು ಮಾಡಬೇಕು, ನಮ್ಮ ಮನಸ್ಸಿಗೆ ನಾವು ಯಾವಾಗಲೂ ಶಾಂತತೆಯನ್ನು ಕಾಪಾಡ್ಕೊಂಡು ಹೋಗಬೇಕು.
ನಮಗೆ ನಮ್ಮ ಅಕ್ಕಾರು ಬರ್ತಿದ್ರು, ಅವ್ರಿಗೆ ಯಾರೋ ಅವ್ರ ಊರಲ್ಲಿ ಬರ್ತಿದ್ರಂತೆ. ನಾವು ಅಲ್ಲಿ ಅವ್ರು ಕೇಳಾದ್ಮೇಲೆ ಹಿಂಗೆ ಒಳ್ಳೇದಾಯ್ತದೆ ಅಲ್ಲಿಗೆ ಹೋದ್ಮೇಲೆ ಅಂತ ಅಂದಮೇಲೆ ಬಂದ್ವಿ. ನಮಗೆ ಅಂದರೆ ನಾವು ಅಂಗಡಿ ಇಟ್ಟಿದ್ದೀವಿ, ಸ್ವಲ್ಪ ವ್ಯಾಪಾರ ಕಮ್ಮಿ ಆಯ್ತಿತ್ತು, ಅಂದರೆ ಹಣಕಾಸೆಲ್ಲ ಸ್ವಲ್ಪ ತೊಂದರೆ ಇತ್ತು. ಈ ದೇವಸ್ಥಾನಕ್ಕೆ ಬಂದು ಈಗ ಮೂರನೇ ಸತಿ ಬರ್ತಾಯಿದ್ದೀವಿ. ಮೊದಲನೇ ಸತಿ ಬಂದಾಗ ನಮಗೆ ಪ್ರದಕ್ಷಿಣೆ ಹಾಕೋದು ಏನೂ ಗೊತ್ತಿರಲಿಲ್ಲ. ಆಮೇಲೆ ಯಾರು ಇಲ್ಲಿ ಕೇಳಿ ಹೇಳ್ಕೊಂಡು ಕಲ್ತ್ಕೊಂಡ್ಮೇಲೆ ಪ್ರದಕ್ಷಿಣೆ ಹಾಕಿದ್ಮೇಲೆ ನಮಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗೈತೆ, ಹಣಕಾಸಲ್ಲೂ ಸ್ವಲ್ಪ ಇದಾಯಿತು.
ಈಗ ದೇವಸ್ಥಾನಕ್ಕೆ ಬಂದಾಗ ಇಲ್ಲಿ ಅರ್ಚಕರಾಗಿರ್ಬೋದು, ಗುರುಗಳಾಗಿರ್ಬೋದು, ಏನ್ ಹೇಳ್ತಾರೆ?
ಅವ್ರು ಹೇಳಿದ್ರು ಸರ್, ನಮಗೆ ಎರಡನೇ ಸತಿ ಬಂದಾಗ ಹೇಳಿದ್ರು, ಈ ನಾವು ಇಲ್ಲಿ ಬೇರೆ ದೇವಸ್ಥಾನದ ಹತ್ರ ಯಾವ ಥರ ಪೂಜೆ ಆಗಲಿ, ಹೂವು ಹಣ್ಣು ಕಾಯಿ ತಗೊಬರೋದೇ ಆಗಲಿ, ಮಂಗಳಾರತಿ ಕಾಸು ಹಾಕೋದೇ ಆಗಲಿ, ಆ ಥರ ಏನೂ ಕೇಳಲ್ರು. ಬಂದು ದೇವ್ರ ದರ್ಶನ ನಾವೇ ಹೋಗೋದು, ಕೈ ಮುಕ್ಕೊಳ್ಳೋದು, ಬರೋದು. ಬೇರೆ ದೇವಸ್ಥಾನಗಳಲ್ಲಾದರೆ ದುಡ್ಡಿರೋರಿಗೆ ಒಂಥರ, ಇಲ್ಲದೆ ಇರೋರಿಗೆ ಒಂಥರ ಮಾಡ್ತಾರೆ. ಇಲ್ಲ ಆ ಥರದ್ದು ಭೇದ ಭಾವ ಏನಿಲ್ಲ. ನಾವೇ ಹೋಗಿ ಪೂಜೆ ಮಾಡಿಕೊಂಡು, ಅಂದರೆ ಅವರು ಹಳೆ ನಮ್ಮ ಸಂಸ್ಕೃತಿ ಬಗ್ಗೆ ಅರಿವು ಮೂಡಿಸ್ಕೊಡ್ತಾರೆ. ಬಟ್ಟೆಗಳ ಬಗ್ಗೆ ನಾವು ಇದೇ ಥರ ಆಗಿನ ಸಂಸ್ಕೃತಿಲಿ ಸೀರೆ ಪಂಚೆ ಉಡ್ತಿದ್ವು, ಅದೇ ಥರ ಉಟ್ಕೊಂಡು ಅದೊಂದು ಹೇಳ್ತಾರೆ ಅಷ್ಟೇ. ಇನ್ನೇನು ಆ ದುಡ್ಡು ಕಾಸಿನ ಬಗ್ಗೆ ಆ ಥರ ಏನೂ ಹೇಳಲ್ಲ.
ಈ ದೇವಸ್ಥಾನಕ್ಕೆ ಬರೋರೆಲ್ಲ ಸಾಂಪ್ರದಾಯಿಕವಾಗಿ ಬರಬೇಕು ಅಂತ ಇಷ್ಟಪಡ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾಂ ಹೌದು ಹೌದು, ಅವ್ರು ಹೇಳೋದು ನಮ್ಮ ಒಳ್ಳೇದಕ್ಕೇನೆ. ಈಗಿನ ಕಾಲದ ಹುಡುಗಿರು ಹುಡುಗರು ನೋಡ್ಬೋದು, ಆ ಮಾಡ್ರನ್ ಡ್ರೆಸ್ ಎಲ್ಲಾದರೂ ಹಾಕೋಬೋದು. ದೇವಸ್ಥಾನಕ್ಕೆ ಬಂದಾಗಲಾದರೂ ನಾವೇ ಸೀರೆ ಪಂಚೆಲೇ ಉಟ್ಕೊಬರ್ಬೇಕು, ಸಾಂಸ್ಕೃತಿಕ ಉಡುಗೆಲಿ ಬರಬೇಕು.
ಈಗ ದೇವಸ್ಥಾನದ ಶಕ್ತಿ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಸರ್ ಹೇಳಿದ್ವಲ್ಲ, ಇವಾಗ ನಮಗೆ ಅದು ನಮ್ಮ ಇಲ್ಲಿಗೆ ಬಂದಮೇಲೆ ವ್ಯಾಪಾರದಲ್ಲಿ ಅಭಿವೃದ್ಧಿ ನೋಡಿದ್ದೀವಿ, ಒಳ್ಳೇದಾಗೈತೆ.
ಮುಂದೆ ಬರಬೇಕು ಅನ್ಕೊಂಡಿರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನೇ ಕಷ್ಟ ಇರೋರು ಇಲ್ಲಿ ಬನ್ನಿ, ಒಳ್ಳೇದಾಗುತ್ತೆ ನಿಮ್ಗೂ. ಏನೇ ಕಷ್ಟ ಸಂಸಾರದಲ್ಲೇ ಆಗಲಿ, ಹಣಕಾಸಿನಲ್ಲೇ ಆಗಲಿ, ವ್ಯಾಪಾರದಲ್ಲೇ ಆಗಲಿ, ಇಲ್ಲಿಗೆ ಬಂದರೆ ಬಂದು ಹೋಗೋದೆಲ್ಲ ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಹಾಕಿದ್ರೇ ಇಂತಿಂಥದ್ದಕ್ಕೆ ಇಷ್ಟೇ ಪ್ರದಕ್ಷಿಣೆ ಅಂತ ಅವರು ಅಲ್ಲಿ ಬರೆದಿದ್ದಾರೆ, ಅದು ನೋಡಿ ಪ್ರದಕ್ಷಿಣೆ ಹಾಕ್ಬೇಕು.
ಪಾಂಡವಪುರ ತಾಲೂಕಿಂದ ಬಂದಿರೋದು ನಾವು. ಈ ತಾಯಿ ಬಗ್ಗೆ ಹೇಳೋಕ್ಕೆ ಸರ್ ಎಷ್ಟು ಹೇಳಿದ್ರು ತೀರ್ದು ಸರ್ ಹೇಳೋದು ತಾಯಿ ಬಗ್ಗೆ. ಅಷ್ಟು ಅಪಾರವಾದ ಕ್ಷೇತ್ರ, ಪವಿತ್ರವಾದ ಕ್ಷೇತ್ರ. ಇಲ್ಲಿ ಯಾರೇ ಬಂದು ಏನೇ ಪ್ರಾರ್ಥನೆ ಮಾಡೋದು ತಾಯಿ ಮುಂದ್ಗಡೆ ಅದು ಅವ್ರ ಕೆಲಸ ಅನ್ಕೊಂಡಿದ್ದೆಲ್ಲ ಕಾರ್ಯಗಳಾಗುತ್ತೆ, ಯಶಸ್ಸು ಸಿಗುತ್ತೆ. ಅದಕ್ಕೆ ನಾವೇ ಉದಾಹರಣೆ. ಬಂದು ಒಂದು 2 ವಾರ ಬಂದಿದ್ದು, ನಾವು ಅಂದ್ಕೊಂಡಿದ್ದೆಲ್ಲ ತಾಯಿ ಕೊಟ್ಟಿದ್ದಾಳೆ. ನಮ್ಮ ಇಡೀ ಕುಟುಂಬ ಸುಭಿಕ್ಷವಾಗಿದೆ. ಈ ತಾಯಿ ಬಗ್ಗೆ ಹೇಳದ್ನಲ್ಲ, ಹೇಳೋಕ್ಕೆ ಹೇಳೋ ತೀರದು. ಅಷ್ಟು ಪವಿತ್ರವಾದ ಕ್ಷೇತ್ರ, ಅಷ್ಟು ಪವರ್ಫುಲ್ ಕ್ಷೇತ್ರ. ಭಕ್ತಾದಿಗಳು ಯಾರೇ ಬಂದರೂ ಅವ್ರಿಗೆ ಏನೇ ಹರಕೆಗಳಿದ್ರು, ಅವ್ರು ಏನೇ ಹರಕೆಗಳು ಕಟ್ಕೊಂಡ್ರು ಸುಧಾ ಅವ್ರಿಗೆ ನೆಕ್ಸ್ಟು ಈ ಅಮಾವಾಸ್ಯೆ, ನೆಕ್ಸ್ಟ್ ಅಮಾವಾಸ್ಯೆ ಬರೋ ಒಳಗಡೆ ಕ್ಲಿಯರ್ ಆಗುತ್ತೆ ಸರ್. ಅವ್ರಿಗೆ ಅವ್ರು ಅನ್ಕೊಂಡಿದ್ದ ಕೆಲಸ ಕಾರ್ಯಗಳೆಲ್ಲ ಸಿದ್ಧಿ ಆಗುತ್ತೆ
ಸರ್. ಈಗ ತೀರ್ಥ ಸ್ನಾನದ ಬಗ್ಗೆ ಆಗ್ಬೋದು, ಹೋಮದ ಬಗ್ಗೆ ಆಗ್ಬೋದು, ಏನ್ ಅನ್ಸುತ್ತೆ ನಿಮಗೆ?
ಸರ್. ತೀರ್ಥಸ್ಥಾನದ ಬಗ್ಗೆ ಹೇಳೋದಲ್ಲ ಸರ್, ಇಡೀ ಕರ್ನಾಟಕದಲ್ಲಿ ಎರಡೇ ಕ್ಷೇತ್ರದಲ್ಲ ಸರ್ ಇರೋದು. 127 ಸಾಲಿಗ್ರಾಮ ಬಂದು ನಮ್ಮಿರೋದು ಶ್ರೀರಂಗಪಟ್ಟಣ ಬಿಟ್ಟರೆ ನಮ್ಮ ಈ ಕ್ಷೇತ್ರದಲ್ಲಿ ಇರೋದು 127 ಸಾಲಿಗ್ರಾಮ. ಈ ತೀರ್ಥಕ್ಷೇತ್ರದ ತೀರ್ಥಸ್ಥಾನ ಹೆಂಗೆ ಅಂತಂದರೆ, ತಾಯಿಗೆ ಅಭಿಷೇಕ ಮಾಡಿದಂಥ ಹಾಲಿನ ಅಭಿಷೇಕ ನಮ್ಗೆ ಪ್ರೋಕ್ಷಣೆ ಮಾಡ್ತಾರೆ. ಆಮೇಲೆ ತಾಯಿಗೆ ಹಾಕಿದಂಥ ಗಂಧ ಲೇಪನ ನಮಗೆ ಪ್ರೋಕ್ಷಣೆ ಮಾಡ್ತಾರೆ. ಆಮೇಲೆ ತಾಯಿಗೆ 127 ಸಾಲಿಗ್ರಾಮಗಳ ಫಲಪುಷ್ಪಗಳ ಹಾಕಿ ಅದನ್ನು ಪ್ರೋಕ್ಷಣೆ ಮಾಡ್ತಾರೆ. ಯಾವುದೇ ಕೆಲಸ ಕಾರ್ಯಗಳಾಗದೇ ಇದ್ದರೆ ಕೆಲಸ ಕಾರ್ಯಗಳಾಗುತ್ತೆ ಅಂತ ಪವಿತ್ರವಾದ ಕ್ಷೇತ್ರ ಸರ್. ಈ ಯಾಗ ಬಂದು ಇಡೀ ಕ್ಷೇತ್ರ, ಇಡೀ ದೇಶ, ಇಡೀ ಕ್ಷೇತ್ರ ಸುಭಿಕ್ಷವಾಗಿರಲಿ ಅಂತ ಸರ್, ಎಲ್ಲರಿಗೂ ಅನುಕೂಲವಾಗಲಿ ಅಂತ ಯಾಗ ಮಾಡ್ತಾರೆ ಸರ್ ಗುರುಗಳು.
ಸರ್, ಈಗ ಇಲ್ಲಿ ಸಾಂಸ್ಕೃತಿಕ ಉಡುಗೆ ತೊಡುಗೆ ತೊಟ್ಕೊ ಬರ್ಬೇಕು ಅನ್ನೋ ರೂಲ್ಸ್ ಇದೆ, ಅದ್ರ ಬಗ್ಗೆ ಹೇಳಿ ಅಂತ.
ಸರ್ ಈಗ ಫಸ್ಟ್ ಏನಾಗಿತ್ತು ಅಂತಂದರೆ, ಈಗ ಸರ್ ಗುರುಗಳು ಶ್ರೀಮಠಕ್ಕೆ, ಶೃಂಗೇರಿ ಮಠಕ್ಕೆ ಸರ್ ಅವಾಗ ಏನೋ ಮರ್ಜು ಮಾಡಿರಲಿಲ್ಲ. ಈ ಆ ಕ್ಷೇತ್ರಕ್ಕೆ ಮರ್ಜು ಮಾಡೋದ್ರಿಂದ ಆ ನೀತಿ ನಿಯಮಗಳೇನಿದೆ ಅದರಿಂದ ಇವಾಗ ಏನಂದರೆ ಶಿಸ್ತು ಪಾಲನೆ ಮಾಡ್ತಾ ಇರೋದ್ರಿಂದ ಇಡೀ ಶಿಸ್ತುಬದ್ಧವಾಗಿ ಇಡೀ ದೇಗುಲಕ್ಕೆ ಬರುವಂಥವರೇ ಒಂಥರ ಅದು ಖುಷಿ ಕೊಡುತ್ತೆ. ಅದು ಅನುಕೂಲ ಮುಂದೆ ಬರೋರಿಗೆಲ್ಲ ಸರ್ ಅನುಕೂಲ ಆಗುತ್ತೆ ಅದು.
ನಮ್ಮದು ಮೈಸೂರು. ಇಲ್ಲಿ ನಮ್ಮ ತಾಯಿ ಮನೆಗೆ ಬಂದಿದ್ವಿ. ನಮ್ಮ ಅಣ್ಣನ ಮಗಳು, ನಮ್ಮ ಅಕ್ಕ, ನಮ್ಮ ಅಣ್ಣನ ಮಗ, ನಮ್ಮ ಅಕ್ಕದಿರು ಎಲ್ಲರೂ ಒಳ್ಳೇದಾಗತ್ತೆ, ದೇವಸ್ಥಾನ ಚೆನ್ನಾಗಿದೆ, ಬರೋಣ ಅಂತ ಹೋಗೋಣ ಅಂದರು. ಅದಕ್ಕೆ ಬಂದಿದ್ದೀವಿ ಸರ್. ಈ ಸರಿ ಫಸ್ಟೇ ಬಂದಿರೋದು ಮೈಸೂರಿಂದ.
ಹೆಂಗ ಅನಿಸ್ತಾ ಇದೆ ಈಗ ದೇವಸ್ಥಾನಕ್ಕೆ ಬಂದ ತಕ್ಷಣ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ, ಹೆಂಗ ಅನಿಸ್ತಾ ಇದೆ?
ಚೆನ್ನಾಗಿದೆ, ಒಂದು ಖುಷಿ ಆಯಿತು. ಖುಷಿ ಆಯಿತು, ಏನೋ ಒಂದು ಸ್ವಲ್ಪ ಮನ್ಸಿಗೆ ನೆಮ್ಮದಿ ಆಯಿತು ಅಷ್ಟೇ. ಇನ್ನೇನು ಕೇಳ್ಕೊಳ್ಳಲ್ಲ, ದೇವ್ರು ಒಳ್ಳೇದು ಮಾಡಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು, ಪ್ರಜೆಗಳೆಲ್ಲ ಚೆನ್ನಾಗಿರಬೇಕು ಅನ್ನೋದು ನಮ್ಗೆ ಆಸೆ ಅಷ್ಟೇ. ಏನೇನು.
ಈಗ ಹೋಮ ಎಲ್ಲ ನೋಡಿದ್ರಿ, ಹೋಮ ಮಾಡೋದಾಗಿರ್ಬೋದು, ಇಲ್ಲಿ ಬರೋದಾಗಿರ್ಬೋದು, ಜನಗಳು ನೋಡಿದ್ರೆ ಏನ್ ಅನ್ನಿಸ್ತು ಅಂತ?
ಹೌದು ಹೌದು, ತುಂಬ ಖುಷಿ ಆಯಿತು. ಎಷ್ಟು ಶಕ್ತಿವಂತೆ, ಎಷ್ಟು ಒಳ್ಳೇದಾಗತ್ತೆ ನೋಡಿದ್ರೆ, ಪ್ಲೇಸ್ ನೋಡೋದು ತುಂಬ ಇಷ್ಟ ಆಯಿತು. ಅದಕ್ಕೆ ಇನ್ನೊಂದು ಸರಿ ಬರೋಣ ಅನ್ನಿಸ್ತು. ಅದಕ್ಕೆ ಇದೊಂದು ಸಾರಿ ನನಗೆ ಭಾರಿ ಖುಷಿ ಆಯಿತು. ಫಸ್ಟೇ ಸಾರಿ ಬಂದಿರೋದು, ಅದಕ್ಕೆ ಭಾರಿ ತುಂಬ ಖುಷಿ ಆಯಿತು.
ಮೈಸೂರಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡಮ್ಮ ನೋಡ್ತೀರಾ, ಇಲ್ಲಿ ಬಂದು ಚೌಡೇಶ್ವರಿ ನೋಡ್ತಾ ಇದ್ದೀರಾ, ಹೆಂಗ ಅನ್ನಿಸ್ತಾ ಇದೆ?
ಹೌದು,
ಎರಡು ವ್ಯತ್ಯಾಸ ಏನಿದೆ?
ಅಂದರೆ ವ್ಯತ್ಯಾಸ ತಾಯಿ ಇವರು ತುಂಬ ಚೆನ್ನಾಗಿದ್ದಾರೆ, ಅವರು ತುಂಬ ಚೆನ್ನಾಗಿದ್ದಾರೆ, ಇವರು ಗ್ರ್ಯಾಂಡಾಗಿದ್ದಾರೆ, ತುಂಬ ಇಷ್ಟ ಆಯಿತು.
ಹೇಳಿ.
ಆ ತಾಯಿ ನಮ್ಮವ್ವ ಒಳ್ಳೇದು ಮಾಡಿದ್ರೆ ನಮ್ಗೆ ಅಷ್ಟೇ ಸಾಕು, ನೆಮ್ಮದಿ ಕೊಟ್ಟರೆ ಸಾಕು ಅಷ್ಟೇ.
ಈಗ ದೇವಸ್ಥಾನದಲ್ಲಿ ಸಾಂಸ್ಕೃತಿಕ ಉಡುಗೆ ತೊಡುಗೆ ತೊಟ್ಟೆ ಬರಬೇಕು ಅಂತ ರೂಲ್ಸ್ ಮಾಡಿದ್ದಾರೆ ಇಲ್ಲಿ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ಅಂತ?
ಹೌದಾ, ತುಂಬ ಇಷ್ಟ ಆಯಿತು. ಹಾಂ, ತುಂಬ ಇಷ್ಟ ಆಯಿತು. ಅವ್ರು ಮಾಡಿರುವಂಥದ್ದು ಇದು ಎಲ್ಲ ಖುಷಿ ಆಯಿತು. ಹೆಂಗಿದ್ದಂಗೆ ಹಂಗೆ ಬರಬಾರ್ದು, ಅವ್ರು ಮಾಡಿರುವಂಥ ಸಿಸ್ಟಮ್ಮು ಎಲ್ಲ ಮಾಡಿರೋದು ತುಂಬ ಇಷ್ಟ ಆಯಿತು.
ಕೆಲವರು ಇಂಗ್ಲಿಷ್ ಫ್ಯಾಷನ್ ಒಪ್ಕೊ ಬರ್ತಾರಲ್ಲ, ಅದಕ್ಕೋಸ್ಕರ ಮಾಡಿರೋದು.
ಹೌದು ಹೌದು.
ಅದ್ ಹೆಂಗ್ ಅನ್ಸುತ್ತೆ? ಅದಕ್ಕೂ ಇದಕ್ಕೂ ಬದಲಾವಣೆ ಏನ್ ಅನ್ಸುತ್ತೆ ನಿಮ್ಗೆ?
ಆ ಬದಲಾವಣೆ ಅಂದರೆ ಇದು ತುಂಬ ಇದು ಇಷ್ಟ ಆಗತ್ತೆ ನಮಗೆ. ಇದು ನೇಚರು, ಇದು ಸಿಸ್ಟಮ್ಮು ತುಂಬ ಚೆನ್ನಾಗಿದೆ. ಈ ಥರ ಇದ್ದರೆ ಎಲ್ಲರ್ಗೂ ಖುಷಿ.
ಬರುವಂತ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಳ್ಳೆಯದಾಗಲಿ, ಎಲ್ಲ ಸರ್ವ ದೇವ್ರುಗಳು ಒಳ್ಳೇದು ಮಾಡಲಿ, ಆಯುಷ್ಯ ಆರೋಗ್ಯ ಕೊಡಲಿ, ಆ ತಾಯಿ ನಮ್ಮವ್ವ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೆ.